ಎಲ್ಲ ರೈತ ಬಾಂಧವ್ರಿಗೆ ನಮಸ್ಕಾರ. ಯಾರೆಲ್ಲ ತರಕಾರಿ ಬೆಳಿತಿರಲ್ಲ ಅವರೆಲ್ಲ ನೋಡ್ರಿ, ಈಗ ಎಲ್ಲ ಥರ ಇದು ಅದಾವ ನೋಡ್ರಿ. ಮೆಂತೆ ಪಲ್ಯ ಐತೆ ನೋಡ್ರಿ. ಅಂದ್ರೆ ಬಾಗಲಕೋಟೆ ಇದ್ರಾಗ ಅದೇವ್ರಿ, ತೋಟಗಾರಿಕಾ ಮಹಾವಿದ್ಯಾಲಯದಾಗ ಅದೇವ್ರಿ. ಹಾಗಾರಿ ಇದು ರಾಜಗಿರಿ ಐತೆ ನೋಡ್ರಿ. I S ನಮ್ನೆ ಅದಾವ ನೋಡ್ರಿ ರಾಜಗಿರಿ ಒಳಗೆ ರೀ. ಹೌದ್ರಿ. ಪಾಲಕ್ ಐತೆ ನೋಡ್ರಿ. ಈಗ ಕ್ಯಾಬೇಜ್ ಐತೆ ನೋಡ್ರಿ, ಹೂಕೋಸು. ಇದು ಬದನೆ ಐತೆ ನೋಡ್ರಿ. ಅದೇ ರೀತಿ ಐತೆ ನೋಡ್ರಿ ಕಲ್ಲಂಗಡಿ. ಮತ್ತು ಆ ಕಡೆ ಎಲ್ಲ ಅದಾವ ನೋಡ್ರಿ ಬೆಳೀರಿ. ಕಲ್ಲಂಗಡಿ ಐತೆ ನೋಡ್ರಿ. ಕುಂಬಳ ಐತೆ ನೋಡ್ರಿ. ಅತ್ಯಂತ ವೈಜ್ಞಾನಿಕವಾಗಿ ತಳಿಯನ್ನು ಅಭಿವೃದ್ಧಿ ಮಾಡಿ ಇದು ಮಾಡ್ಯಾರ ನೋಡ್ರಿ. ಇದು ಅಲಸಂದೆ ಐತೆ ನೋಡ್ರಿ. ಇದು ಯಾವ್ದೈತೆ ನೋಡ್ರಿ, ಅವ್ರ ಐತೇನು ನೋಡಿದ್ರೆ ರೈತ ಬಾಂಧವ್ರೆಲ್ಲ ಅಗದಿ ಹೈಟೆಕ್ ಇದ್ರ ಮೇಲೆ ಮಾಡ್ಯಾರ ನೋಡ್ರಿ. ಇದು ಚೌಳಿ ನೋಡ್ರಿ. ಲಾಸ್ಟ್ ಅಲ್ಲೊಂದು ಐತಿ, ತೋರಿಸ್ತೀನಿ ಬರ್ರಿ. ಬಳ್ಳಿ ಇದ್ದಾರೆ ಅಲ್ಲಿ ಕಾಣ್ತೈತೆ ನೋಡ್ರಿ ಮುಂದೆ.
ಹೈಟೆಕ್ ನೋಡ್ರಿ. ಹೀರಿಕಾಯಿ ಅದು ಅದಾವ ನೋಡ್ರಿ. ಹೀರಿಕಾಯಿ, ಸೌತೆಕಾಯಿ, ಹಾಗಲಕಾಯಿ ಎಲ್ಲ ಅದಾವ ನೋಡ್ರಿ. ಇಲ್ಲಿ ಹಿಡ್ಕೊಂಡು ಅಲ್ಲಿ ತನಕ ಐತೆ ನೋಡ್ರಿ ಪೂರ್ತಿ. ಮುಂದಿನ ವಿಡಿಯೋವರೆಗೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನೋಡ್ರಿ, ತಪ್ಪದೇ ಇದು ಮಾಡಿ ಕಮೆಂಟ್ ಮಾಡಿರಿ ಏನು ನಿಮಗೆ ಡೌಟ್ ಇದ್ರೆ. ನಮಸ್ಕಾರ.